ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಷಷ್ಠ ಸ್ಕಂದದಲ್ಲಿ ವಿಷ್ಣುದೂತರು ವಿಷ್ಣುನಾಮದ ಮಹಿಮೆಯನ್ನು ಹೇಳಿ ಅಜಾಮಿಳನನ್ನು ಬಿಡಿಸಿದುದು, ಅಜಾಮಿಳನು ತನ್ನ ಪಾಪಕ್ಕಾಗಿ ಪಶ್ಚಾತ್ತಾಪ ಪಟ್ಟುದು ಎಂಬ ಎರಡನೆಯ ಅಧ್ಯಾಯಕ್ಕಾಗಿ ಸ್ವಾಗತ. ಶುಕಮುನಿಗಳು ಪರೀಕ್ಷಿತ್ ರಾಜೇಂದ್ರನನ್ನು ಕುರಿತು ಹೇಳುತ್ತಿರುವರು. ರಾಜೇಂದ್ರ, ಕೇಳು, ವಿಷ್ಣುದೂತರು ಧರ್ಮಜ್ಞರಾದುದರಿಂದ ಈ ಮಾತನ್ನು ಕೇಳಿ ಆಶ್ಚರ್ಯವನ್ನು ತೋರಿಸುತ್ತಾ ಆ ಯಮ ಭಟರನ್ನು ಕುರಿತು, ಆಹಾ, ಏನಿದು, ಧರ್ಮರಾಜನ ಸಭೆಯಲ್ಲಿಯೂ ಅಧರ್ಮವು ಕಾಲಿಟ್ಟಿರುವಂತಿದೆ. ಶಿಕ್ಷಾರ್ಹರಲ್ಲದ ನಿರಪರಾಧಿಗಳನ್ನು ಶಿಕ್ಷಿಸಿದ್ದು ಶಿಕ್ಷಿಸುವುದು ನಿಮಗೆ ಧರ್ಮವೇ? ಆಹಾ, ಇದಕ್ಕಿಂತಲೂ ಅನ್ಯಾಯವೇನುಂಟು? ಪ್ರಜೆಗಳನ್ನು ದಂಡಿಸುವ ಅಧಿಕಾರವು ನಿಮ್ಮಲ್ಲಿರುವುದು. ನೀವು ಪಕ್ಷಪಾತವಿಲ್ಲದವರೆಂದು ಹೆಸರುಗೊಂಡವರು ಮತ್ತು ಪಾಪಿಗಳನ್ನು ಶಿಕ್ಷಿಸಿ ಆ ಮೂಲಕವಾದ ಪ್ರಾಯಶ್ಚಿತ್ತದಿಂದ ಅವರಿಗೆ ಶ್ರೇಯಸ್ಸನ್ನು ಉಂಟು ಮಾಡತಕ್ಕವರು. ಸಕಲ ಜೀವಗಳನ್ನು ಸಮದೃಷ್ಟಿಯಿಂದ ನೋಡತಕ್ಕ ನೀವೇ ಹೀಗೆ ಪೂರ್ವೋತ್ತರಗಳನ್ನು ವಿಚಾರ ಮಾಡದೆ ನಿರಪರಾಧಿಗಳನ್ನು ದಂಡಿಸಿ ವೈಷಮ್ಯವನ್ನು ತೋರಿಸುವ ಪಕ್ಷದಲ್ಲಿ ಪ್ರಾಣಿಗಳು ಬೇರೆ ಯಾರನ್ನು ಶರಣು ಹೊಂದುವರು? ಇದಲ್ಲದೆ ನೀವು ಎಲ್ಲವನ್ನೂ ಬಲ್ಲವರು ಮತ್ತು ಪೂಜ್ಯರು. ಲೋಕದಲ್ಲಿ ವಿವೇಕಿಗಳಾದ ನಿಮ್ಮಂತಹ ಹಿರಿಯರು ಯಾವ ರೀತಿಯಾಗಿ ನಡೆಯುವರೋ ಇತರರು ಆ ಮಾರ್ಗವನ್ನೇ ಅನುವರ್ತಿಸುವರು. ದೊಡ್ಡವರ ನಡತೆಯೇ ಲೋಕಕ್ಕೆ ಪ್ರಮಾಣವಾಗುವುದು. ಹೀಗೆ ತಮ್ಮ ನಡತೆಯಿಂದಲೇ ಲೋಕಕ್ಕೆ ಧರ್ಮ ಅಧರ್ಮಗಳನ್ನು ಬೋಧಿಸತಕ್ಕವರಾಗಿಯೂ ವೇದ ವಿಧಿಗಳನ್ನು ಮೀರದೆ ನಡೆಯತಕ್ಕವರಾಗಿಯೂ ಇರುವ ನಿಮ್ಮಂಥವರು ನಿರಪರಾಧಿಗಳನ್ನು ದಂಡಿಸುವುದು ಯುಕ್ತವೇ? ನಂಬಿ ಬಂದು ತೊಡೆಯ ಮೇಲೆ ಮಲಗಿ ನಿದ್ರೆ ಹೋಗುವವರನ್ನು ಕತ್ತಿಯೆಂದಿರಿದು ಕೊಲ್ಲುವುದು ಯುಕ್ತವೇ? ದಯಾಳುಗಳಾದವರನ್ನು ನಂಬಿದವರಿಗೆ ಎಂದಿಗೂ ದ್ರೋಹವನ್ನು ಎಣಿಸಲಾರದು. ನಿಮ್ಮ ಪ್ರಭುವಾದ ಧರ್ಮರಾಜನು ಸಮವರ್ತಿ ಎನಿಸಿಕೊಂಡಿರುವುದರಿಂದ ನಿರಪರಾಧಿಗಳನ್ನು ದಂಡಿಸಲಾರನೆಂದು ಲೋಕವೆಲ್ಲವೂ ಅವನಲ್ಲಿ ನಂಬಿಕೆಯನ್ನು ಇಟ್ಟಿರುವುದು. ಇಂತಹ ಸ್ಥಿತಿಯಲ್ಲಿ ಅವನು ನಿರಪರಾಧಿಗಳನ್ನು ದಂಡಿಸಿದರೆ ವಿಶ್ವಾಸಘಾತುಕನೆನಿಸುವುದಿಲ್ಲವೇ? ಪರಮ ಪಾಪಿಷ್ಠನಾದ ಈ ಅಜಾಮಿಳನನ್ನು ದಂಡಿಸುವುದರಿಂದ ತಪ್ಪೇನು ಎಂದು ನೀವು ಕೇಳಬಹುದು. ಹಾಗಲ್ಲ, ಇವನು ಎಷ್ಟೇ ಪಾಪಗಳನ್ನು ನಡೆಸಿದ್ದರೂ ಮೊತ್ತಕ್ಕೆ ಅವುಗಳಿಗೆಲ್ಲ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡಿರುವನು. ಇವನು ಕೋಟಿ ಜನ್ಮಗಳಲ್ಲಿ ಮಾಡಿದ ಪಾಪಗಳು ಇದರಿಂದ ಕಳೆದು ಹೋಗಿರುವವು. ಇವನು ಮರಣ ಕಾಲದಲ್ಲಿ ನಾರಾಯಣ ಎಂಬ ನಾಲ್ಕಕ್ಷರಗಳನ್ನು ಬಾಯಿಂದ ಉಚ್ಚರಿಸಿದನಲ್ಲವೇ?
ಆ ವಿಷ್ಣುನಾಮೋಚ್ಚಾರಣವೇ ಇವನ ಸಮಸ್ತ ಪಾಪಗಳಿಗೂ ಪ್ರಾಯಶ್ಚಿತ್ತವೆಂದು ಎಣಿಸಿರಿ. ಸ್ವರ್ಣಸ್ಥೇಯ, ಸುರಾಪಾನ, ಮಿತ್ರದ್ರೋಹ, ಬ್ರಹ್ಮಹತ್ಯೆ, ಗುರುದಾರ ಪರಿಗ್ರಹ ಅಂದರೆ ಗುರುಪತ್ನಿಯ ಪರಿಗ್ರಹ, ಸ್ತ್ರೀಹತ್ಯೆ, ಶಿಶುಹತ್ಯೆ, ರಾಜಹತ್ಯೆ, ತಂದೆ ತಾಯಿಗಳನ್ನು ಕೊಲ್ಲುವುದು, ಇವೇ ಮೊದಲಾಗಿ ಇನ್ನೂ ಅನೇಕ ಮಹಾಪಾಪಗಳನ್ನು ಮಾಡಿದವರು ಕೂಡ ಒಂದಾವರ್ತಿ ಆ ಶ್ರೀಹರಿಯ ನಾಮಾಕ್ಷರಗಳನ್ನು ಉಚ್ಚರಿಸಿದ ಮಾತ್ರಕ್ಕೆ ಪಾಪ ವಿಮುಕ್ತರಾಗುವರು. ಅವರ ಸಮಸ್ತ ಪಾಪಗಳಿಗೂ ಅದೊಂದೇ ಪ್ರಾಯಶ್ಚಿತ್ತವು. ಯಾವ ವಿಧದಿಂದಲಾದರೂ ಆ ಹರಿನಾಮವು ಬಾಯಿಂದ ಹೊರಟರೆ ಅವರಿಗೆ ಆ ಶ್ರೀಹರಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸಬೇಕೆಂಬ ಬುದ್ಧಿಯು ಹುಟ್ಟುವುದು. ಕ್ರಮಕ್ರಮವಾಗಿ ಆ ಹರಿಸ್ಮರಣವೇ ಮೋಕ್ಷಕ್ಕೂ ದಾರಿಯಾಗುವುದು. ಈ ಭಗವನ್ ನಾಮೋಚ್ಚಾರಣದಿಂದ ವಾ ಪಾಪ ಪಾಪ ಶುದ್ಧಿಯುಂಟಾಗುವಂತೆ ವೇದಾಧ್ಯಯನದಿಂದಾಗಲಿ, ಚಾಂದ್ರಾಯಣಾದಿ ವ್ರತಗಳಿಂದಾಗಲಿ, ತಪಸ್ಸಿನಿಂದಾಗಲಿ ಶುದ್ಧಿಯುಂಟಾಗಲಾರದು. ಬ್ರಹ್ಮವಾದಿಗಳು ಹೇಳಿರುವ ಬೇರೆ ಯಾವ ವಿಧವಾದ ಪ್ರಾಯಶ್ಚಿತ್ತಗಳು ವಿಷ್ಣುನಾಮೋಚ್ಚಾರಣವೆಂಬ ಪ್ರಾಯಶ್ಚಿತ್ತಕ್ಕೆ ಈಡಾಗಲಾರವು. ಇತರ ಪ್ರಾಯಶ್ಚಿತ್ತಗಳೆಲ್ಲವೂ ಪಾಪಗಳನ್ನು ನಿರ್ಮೂಲವಾಗಿ ನಾಶ ಮಾಡಲಾರವು. ಏಕೆಂದರೆ ಒಂದು ಪಾಪಕ್ಕಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ ಮೇಲೆಯೂ ಮನಸ್ಸು ಬೇರೊಂದು ಪಾಪ ಮಾರ್ಗದಲ್ಲಿ ಪ್ರವರ್ತಿಸದೇ ಬಿಡದು. ಆದುದರಿಂದ ಮನಃಶುದ್ಧಿಯನ್ನು ಹೊಂದಿ ಪಾಪವನ್ನು ನಿರ್ಮೂಲವಾಗಿ ನಾಶ ಮಾಡಿಕೊಳ್ಳಬೇಕೆಂಬ ಅಪೇಕ್ಷೆಯುಳ್ಳವರಿಗೆ ಭಗವಂತನ ಕಲ್ಯಾಣ ಗುಣಗಳನ್ನು ಪ್ರಕಾಶಗೊಳಿಸತಕ್ಕ ಆತನ ನಾಮಗಳನ್ನು ಉಚ್ಚರಿಸುವುದೇ ಮೇಲಾದ ಪ್ರಾಯಶ್ಚಿತ್ತವು. ಇದು ಸುಜ್ಞಾನಕ್ಕೆ ಮೂಲವಾದ ಸತ್ವಗುಣವನ್ನು ಹೆಚ್ಚಿಸುವುದು. ಆದುದರಿಂದ ಓ ಯಮಭಟರೇ, ಈ ಅಜಾಮಿಳನು ಸಾಯುವ ಸ್ಥಿತಿಯಲ್ಲಿ ಭಗವನ್ ನಾಮವನ್ನು ಉಚ್ಚರಿಸುವುದನ್ನು ನೀವು ಕೇಳಿರುವಿರಲ್ಲವೇ? ಇದರಿಂದ ಅವನ ಸಮಸ್ತ ಪಾಪಗಳಿಗೂ ಪ್ರಾಯಶ್ಚಿತ್ತವು ನಡೆದು ಹೋಯಿತು. ನೀವು ಇವನನ್ನು ಯಮಲೋಕಕ್ಕೆಳೆಯುವುದು ಯುಕ್ತವಲ್ಲ. ಆದರೆ ಈ ಅಜಾಮಿಳನು ಸಾಯುವಾಗಲೂ ಪುತ್ರ ಮೋಹದಿಂದ ತನ್ನ ಮಗನ ಹೆಸರನ್ನು ಹಿಡಿದು ಕೂಗಿ ಕರೆದ ಮಾತ್ರಕ್ಕೆ ಭಗವಂತನ ನಾಮೋಚ್ಚಾರಣವನ್ನು ಮಾಡಿದ ಹಾಗಾಯಿತೆ ಎಂದು ನೀವು ಸಂದೇಹಿಸಬಹುದು. ಅದು ಹಾಗಲ್ಲ. ಸಂಕೇತದಿಂದಾಗಲಿ, ಅಂದರೆ ಮತ್ತೊಬ್ಬನ ಹೆಸರನ್ನು ಹಿಡಿದು ಕರೆಯುವುದು, ಹೀಗೆ ಸಂಕೇತದಿಂದಾಗಲಿ, ಪರಿಹಾಸದಿಂದಾಗಲಿ, ನಾಲಗೆ ತೊದಲುವುದರಿಂದಾಗಲಿ, ಕ್ರೋಧಾವೇಶದಿಂದಾಗಲಿ, ತಿರಸ್ಕಾರ ಭರ ಭಾವದಿಂದಾಗಲಿ ಭಗವನ್ನಾಮವು ಒಂದಾವರ್ತಿ ಬಾಯಿಂದ ಹೊರಟ ಮಾತ್ರಕ್ಕೆ ಅದು ಸಮಸ್ತ ಪಾಪಗಳನ್ನು ನೀಗಿಸುವುದೆಂದು ಹಿರಿಯರು ಹೇಳುವರು.
ಹಾಗೆಯೇ ಈ ಅಜಾಮಿಳನು ತನ್ನ ಮಗನ ಹೆಸರನ್ನು ಹಿಡಿದು ಕರೆಯುವ ನೆವದಿಂದ ಆ ಹರಿನಾಮವನ್ನು ಉಚ್ಚರಿಸಿದ್ದರು. ಅದರಿಂದಲೇ ಇವನ ಪಾಪಗಳೆಲ್ಲವೂ ನೀಗಿರುವವು. ಮತ್ತು ಮೇಲಿಂದ ಬೀಳುವುದು, ಎಡವುವುದು, ಮೈಮುರಿಯುವುದು, ಸರ್ಪಾದಿಗಳಿಂದ ಕಚ್ಚಲ್ಪಡುವುದು, ಜ್ವರಾದಿಗಳಿಂದ ಸಂಕಟಪಡುವುದು, ಇವೇ ಮೊದಲಾದ ಆಪತ್ಕಾಲಗಳಲ್ಲಿ ಯಾವನು ಮೈಮರೆತಾದರೂ ಒಂದಾವರ್ತಿ ಹರಿ ಎಂಬ ಎರಡಕ್ಷರಗಳನ್ನು ಬಾಯಿಂದ ನುಡಿಯುವನು, ಅವನಿಗೆ ಆ ಕ್ಷಣವೇ ಸಮಸ್ತ ಪಾಪಗಳು ಬಿಟ್ಟು ಹೋಗುವವು. ಅವನು ಹಿಂದೆ ಎಷ್ಟೇ ಪಾಪ ಮಾಡಿದ್ದರೂ ಯಮಯಾತನೆಗಳಿಗೆ ಗುರಿಯಾಗತಕ್ಕವನಲ್ಲ. ಪುರಾತನ ಮಹರ್ಷಿಗಳು ಆಯಾ ಪಾಪಗಳ ಹೆಚ್ಚು ಕಡಿಮೆಗೆ ತಕ್ಕಂತೆ ಪ್ರಾಯಶ್ಚಿತ್ತಗಳನ್ನು ಸ್ವಲ್ಪವಾಗಿಯೇ ದೊಡ್ಡ ಸ್ವಲ್ಪವಾಗಿಯೂ ದೊಡ್ಡದಾಗಿಯೂ ವಿಧಿಸಿರುವರು. ತಪಸ್ಸು, ದಾನ, ಜಪ ಮೊದಲಾದವುಗಳಿಂದ ಅನೇಕ ಪಾಪಗಳು ನೀಗುವವು. ಆದರೆ ಆ ಪ್ರಾಯಶ್ಚಿತ್ತಗಳು ಆಯಾ ಕಾಲದ ಪಾಪಗಳನ್ನು ಮಾತ್ರ ನೀಗಿಸುವವೇ ಹೊರತು ಆ ಪಾಪಕ್ಕೆ ಉತ್ಪತ್ತಿ ಸ್ಥಾನವಾದ ಮನಸ್ಸನ್ನು ಶುದ್ಧಗೊಳಿಸಲಾರವು. ಭಗವಂತನ ಪಾದ ಸೇವೆಯಿಂದಲೇ ಮನಃಶುದ್ಧಿ ಉಂಟಾಗಬೇಕಾಗಿರುವುದು. ಬುದ್ಧಿಪೂರ್ವಕವಾಗಿಯಾಗಲಿ ಅಬುದ್ಧಿಪೂರ್ವಕವಾಗಿಯಾಗಲಿ ಭಗವನ್ ನಾಮವನ್ನು ಬಾಯಿಂದ ನುಡಿದ ಪಕ್ಷದಲ್ಲಿ ಅದು ಅವನ ಸಮಸ್ತ ಪಾಪಗಳನ್ನು ಭಸ್ಮ ಮಾಡುವುದು. ಉರಿಯುತ್ತಿರುವ ಬೆಂಕಿಯನ್ನು ಬುದ್ಧಿಪೂರ್ವಕವಾಗಿ ಮುಟ್ಟಿದರು, ಅಜ್ಞಾನದಿಂದ ಮುಟ್ಟಿದರು ಅದು ತನ್ನ ಶಕ್ತಿಯನ್ನು ತೋರಿಸದೇ ಬಿಡದು. ಔಷಧವನ್ನು ಕುಡಿಯುವ ರೋಗಿಯು ಅದರ ಶಕ್ತಿಯನ್ನು ತಿಳಿದಿದ್ದರೂ ತಿಳಿಯದಿದ್ದರೂ ಅದರಿಂದ ಗುಣ ಹೊಂದುವನು. ತಿಳಿದಾಗಲಿ ತಿಳಿಯದೆಯಾಗಲಿ ಮಾಡಿದ ಭಗವನ್ನಾಮ ಸ್ಮರಣವು ಹಾಗೆಯೇ ಪಾಪ ನಿವಾರಣಾ ಪೂರ್ವಕವಾಗಿ ಮನಃಶುದ್ಧಿಯನ್ನು ಉಂಟು ಮಾಡುವುದರಲ್ಲಿ ಸಂದೇಹವಿಲ್ಲ. ಆದುದರಿಂದ ಎಲೈ ಯಮಭಟರೇ, ಈ ಅಜಾಮಿಳನು ಭಗವನ್ನಾಮವೆಂಬ ಮಂತ್ರದ ಪ್ರಭಾವವನ್ನು ತಿಳಿದಿದ್ದರೂ ಅಥವಾ ತಿಳಿಯದಿದ್ದರೂ ಆ ನಾಮಾಕ್ಷರಗಳು ಅವನ ಬಾಯಿಂದ ಹೊರಟುದರಿಂದ ಪಾಪ ವಿಮುಕ್ತನಾಗಿರುವನು. ಇವನಿಗೆ ಇನ್ನು ಮೇಲೆ ವೈಕುಂಠವೇ ಹೊರತು ಯಮಲೋಕವಿಲ್ಲ. ಈ ಧರ್ಮ ಸೂಕ್ಷ್ಮದಲ್ಲಿ ನಿಮಗೇನಾದರೂ ಸಂದೇಹವಿದ್ದರೆ ನಿಮ್ಮ ಪ್ರಭುವಾದ ಧರ್ಮರಾಜನಲ್ಲಿಯೇ ಕೇಳಿ ತಿಳಿಯಬಹುದು. ಭಗವದಂಶಭೂತನಾದ ಆ ಯಮನು ಧರ್ಮ ರಹಸ್ಯಗಳೆಲ್ಲವನ್ನೂ ಚೆನ್ನಾಗಿ ಬಲ್ಲವನು ಎಂದರು. ಹೀಗೆ ವಿಷ್ಣುದೂತರು ಭಾಗವತ ಧರ್ಮವನ್ನು ನಿರ್ಣಯಿಸಿ ಹೇಳಿದ ಮೇಲೆ ಯಮದೂತರು ಆ ಅಜಾಮಿಳನಿಗೆ ಕಟ್ಟಿದ್ದ ಯಮಪಾಶವನ್ನು ಕಳೆದು ಬಿಟ್ಟರು. ಆತನಿಗೆ ಪಾಪಾಧಿಕ್ಯದಿಂದ ಅಕಾಲದಲ್ಲಿ ಸಮೀಪಿಸಿದ್ದ ಮೃತ್ಯುವು ತಪ್ಪಿಹೋಯಿತು. ಆಮೇಲೆ ಯಮದೂತರು ತಮ್ಮ ಪ್ರಭುವಾದ ಯಮನ ಬಳಿಗೆ ಹೋಗಿ ಇಲ್ಲಿ ನಡೆದ ವೃತ್ತಾಂತಗಳೆಲ್ಲವನ್ನೂ ತಿಳಿಸಿದರು.
ಇತ್ತಲಾಗಿಯೇ ಯಮಪಾ ಇತ್ತಲಾಗಿ ಯಮಪಾಶವನ್ನು ತಪ್ಪಿಸಿಕೊಂಡ ಅಜಾಮಿಳನು ಪುನರ್ಜೀವವನ್ನು ಹೊಂದಿ ನಿರ್ಭಯನಾಗಿ ಮುಂದೆ ನಿಂತಿದ್ದ ವಿಷ್ಣುದೂತರನ್ನು ನೋಡಿ ಪರಮಾನಂದದಿಂದ ಅವರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು. ಅವರ ಮುಂದೆ ಬದ್ಧಾಂಜಲಿಯಾಗಿ ನಿಂತು ಒಂದೆರಡು ಮಾತುಗಳನ್ನು ಹೇಳುವುದಕ್ಕಾಗಿ ಬಾಯೆತ್ತುವಷ್ಟರಲ್ಲಿ ಅವರು ಥಟ್ಟನೆ ಕಣ್ಮರೆಯಾದರು. ಆದರೆ ಹಿಂದೆ ವಿಷ್ಣುದೂತರಿಗೂ ಯಮದೂತರಿಗೂ ನಡೆದ ಸಂವಾದವೆಲ್ಲವೂ ಅಜಾಮಿಳನ ಕಿವಿಗೂ ಬೀಳುತ್ತಿತ್ತು. ಅದರಲ್ಲಿ ಹೇಳಿದ ಭಾಗವತ ಧರ್ಮಗಳನ್ನು, ಸತ್ವ ರಜಸ್ತಮೋ ಗುಣಗಳಿಗೆ ವಶರಾದ ಜನಗಳು ಮಾಡತಕ್ಕ ಕರ್ಮಯೋಗಗಳನ್ನು ಅವನು ಚೆನ್ನಾಗಿ ಕೇಳಿದುದರಿಂದ ಮೊದ ಮೊದಲು ಭಗವಂತನಲ್ಲಿ ವಿಶೇಷ ಭಕ್ತಿಯುಳ್ಳವನಾದನು. ಆಗ ಅವನಿಗೆ ಹಿಂದೆ ತಾನು ನಡೆಸಿದ ಪಾಪ ಕೃತ್ಯಗಳೆಲ್ಲವೂ ಸ್ಮರಣೆಗೆ ಬಂದವು. ಅದಕ್ಕಾಗಿ ಪಶ್ಚಾತ್ತಾಪ ಪಡುತ್ತಾ, ಅಯ್ಯೋ, ನಾನು ನನ್ನ ಮನಸ್ಸನ್ನು ನಿಗ್ರಹಿಸಲಾರದೆ ಹೋದುದಕ್ಕಾಗಿ ಎಷ್ಟು ಕಷ್ಟಕ್ಕೆ ಗುರಿಯಾದೆನು. ಈ ಶೂದ್ರ ಸ್ತ್ರೀಯೊಡನೆ ಸಹವಾಸ ಮಾಡಿ ನನ್ನ ಬ್ರಾಹ್ಮಣ್ಯವನ್ನು ಕಳೆದುಕೊಂಡೆನು. ಛೀ, ಸಮಸ್ತ ಸಜ್ಜನರಿಗೂ ಹಾಸ್ಯಾಸ್ಪದವಾದ ನನ್ನ ಜನ್ಮವನ್ನು ಸುಡಬೇಕಲ್ಲವೇ? ಪಾಪಿಯಾದ ನನ್ನಿಂದ ಪವಿತ್ರವಾದ ನನ್ನ ಕುಲಕ್ಕೆ ಒಂದು ಕಳಂಕ ಉಂಟಾಯಿತು. ಉತ್ತಮ ಕುಲದಲ್ಲಿ ಹುಟ್ಟಿ ಪರಮ ಪವಿತ್ರ ಎನಿಸಿಕೊಂಡ ಭಾರ್ಯೆಯನ್ನು ಬಿಟ್ಟು ಮದ್ಯ ಮಾಂಸ ಸೇವನೆಯಿಂದ ಪತಿತೆಯಾದ ಈ ಶೂದ್ರ ಸ್ತ್ರೀಯಲ್ಲಿ ಮನಸ್ಸಿಟ್ಟೆ ಮನಸ್ಸಿಟ್ಟೆನು. ನಾನು ವಿವೇಕಹೀನನಾಗಿ ವೃದ್ಧರಾಗಿ ವೃದ್ಧರಾಗಿಯೂ ಅನಾಥರಾಗಿಯೂ ದೀನರಾಗಿಯೂ ಬೇರೆ ಬಂಧುಗಳಿಲ್ಲದೆ ತನ್ನನ್ನೇ ನಂಬಿದವರಾಗಿಯೂ ಇದ್ದ ನನ್ನ ತಂದೆ ತಾಯಿಗಳನ್ನು ತೊರೆದೆನು. ನನ್ನಂತೆ ಕೃತಜ್ಞನು ಬೇರೊಬ್ಬನುಂಟೆ? ಆಹಾ, ಎಷ್ಟು ನೀಚ ಕಾರ್ಯವನ್ನು ಮಾಡಿದೆನು. ಎಂದಿದ್ದರೂ ನನಗೆ ನರಕ ಪ್ರಾಪ್ತಿಯು ತಪ್ಪದು. ಅಲ್ಲಿ ನಾನು ಅಧಾರ್ಮಿಕರಾಗಿಯೂ ಕಾಮುಕರಾಗಿಯೂ ಇರುವ ಪಾಪಿಗಳೊಡನೆ ಅನೇಕ ಘೋರ ಯಾತನೆಗಳನ್ನು ಅನುಭವಿಸದೇ ತೀರದು. ಆಹಾ, ಇದೇನು ಸ್ವಪ್ನವೋ ಅಥವಾ ನಿಜವಾಗಿ ನಡೆದ ಸಂಗತಿಯೋ? ಈಗಲೇ ನನ್ನನ್ನು ಪಾಶಗಳಿಂದ ಕಟ್ಟಿ ಎಳೆಯುವಂತಿದ್ದ ಆ ಯಮದೂತರೆಲ್ಲಿ ಹೋದರು? ನನ್ನನ್ನು ಆ ದೂತರು ಯಮಪಾಶದಿಂದ ಎಳೆಯುತ್ತಿರುವಾಗ ಸ್ಫುರದ್ರೂಪಿಗಳಾದ ನಾಲ್ವರು ಸಿದ್ಧರು ಬಂದು ನನ್ನನ್ನು ಬಿಡಿಸಿದರಲ್ಲವೇ? ಅವರೆಲ್ಲಿ ಹೋದರು? ಆಹಾ, ಕೇವಲ ಮಂದಭಾಗ್ಯನಾದ ನನಗೆ ಆ ಮಹಾತ್ಮರ ದರ್ಶನವು ಹೇಗೆ ಲಭಿಸಿತು? ಇದನ್ನು ನೋಡಿದರೆ ನನ್ನಲ್ಲಿ ಯಾವುದೋ ಸ್ವಲ್ಪ ಅಲ್ಪ ಸ್ವಲ್ಪ ಸುಕೃತವಿರಬೇಕು. ಅವರ ದರ್ಶನದಿಂದ ನನ್ನ ಆತ್ಮವು ಯಾವುದೋ ಒಂದು ವಿಧದಿಂದ ಪ್ರಸನ್ನವಾಗಿರುವುದು. ಪರಮ ಪುರುಷನು ನಿಷ್ಕಾರಣವಾಗಿ ನನ್ನಲ್ಲಿ ಅನುಗ್ರಹವನ್ನು ತೋರಿಸಿದಂತಿದೆ. ಹಾಗಿಲ್ಲದಿದ್ದರೆ ಶೂದ್ರ ಸ್ತ್ರೀ ಸಂಗಮದಿಂದ ಪತಿತನಾಗಿ ಮರಣಾವಸ್ಥೆಯಲ್ಲಿದ್ದ ನನ್ನ ನಾಲಿಗೆಯಲ್ಲಿ ಆ ನಾರಾಯಣ ನಾಮೋಚ್ಚಾರಣವು ಹೇಗೆ ತಾನೇ ಹೊರಡುತ್ತಿತ್ತು? ಛೀ, ನಾನು ಪತಿತನು, ನಾಚಿಕೆ ಇಲ್ಲದವನು, ದುಷ್ಟನು, ಮೂರ್ಖನು, ಜಾತಿ ಭ್ರಷ್ಟನಾದ ನಾನೆಲ್ಲಿ? ಸಮಸ್ತ ಶ್ರೇಯಸ್ಸುಗಳಿಗೂ ಸಾಧನವಾದ ಆ ಭಗವನ್ ನಾಮವೆಲ್ಲಿ?
ಪಾಪಿಯಾದ ನನಗೆ ಮರಣಕಾಲದಲ್ಲಿ ಆ ಹರಿನಾಮೋಚ್ಚಾರಣವನ್ನು ಮಾಡಬೇಕೆಂಬ ಬುದ್ಧಿಯುಂಟಾದುದು ನನ್ನ ಪುಣ್ಯ ಶೇಷವಲ್ಲದೆ ಬೇರೆಯಲ್ಲ. ಭಗವನ್ ನಾಮೋಚ್ಚಾರಣದಿಂದಲೂ ಆ ಸಿದ್ಧರ ದರ್ಶನದಿಂದಲೂ ನಾನು ಮಹಾಭಾಗ್ಯಶಾಲಿ ಎಂದೇ ಊಹಿಸಬೇಕಾಗಿದೆ. ಇನ್ನು ಮೇಲಾದರೂ ನಾನು ಮನಸ್ಸನ್ನು, ಇಂದ್ರಿಯಗಳನ್ನು, ಪ್ರಾಣವಾಯುವನ್ನು ತಡೆದು ತಿರುಗಿ ಪಾಪಿಷ್ಟವಾದ ನರಕದಲ್ಲಿ ಬೀಳದಂತೆ ಯತ್ನಿಸಬೇಕು. ದೇಹಾಭಿಮಾನ ಮೂಲಕವಾದ ಅಜ್ಞಾನದಿಂದಲೂ ವಿಷಯಾಸಕ್ತಿಯಿಂದಲೂ ಕರ್ಮಾಚರಣೆಯಿಂದಲೂ ಉಂಟಾದ ಈ ಸಂಸಾರ ಬಂಧವನ್ನು ತೊರೆದು ಸಮಸ್ತ ಭೂತಗಳಿಗೂ ಹಿತವನ್ನು ಕೋರುತ್ತಾ ಇಂದ್ರಿಯಗಳನ್ನು ನಿಗ್ರಹಿಸಿ ಮನಃಶುದ್ಧಿಯಿಂದ ಆ ಭಗವಂತನಲ್ಲಿ ಭಕ್ತಿಯನ್ನು ಸಂಪಾದಿಸುವೆನು. ಇದುವರೆಗೆ ನಾನು ಜ್ಞಾನಶೂನ್ಯನಾಗಿ ಯಾವಳ ಕೈಯಲ್ಲಿ ಸಿಕ್ಕಿ ಕೈಯಾಟದ ಬೊಂಬೆಯಂತೆ ಆಡುತ್ತಿದ್ದೆನೋ ಆ ಸ್ತ್ರೀ ರೂಪದಿಂದಿರುವ ಭಗವನ್ ಮಾಯೆಯನ್ನು ತಪ್ಪಿಸಿಕೊಳ್ಳುವೆನು. ದೇಹದಲ್ಲಿ ನಾನೆಂಬ ಬುದ್ಧಿಯನ್ನು, ಆ ದೇಹಾನುಬಂಧಿಗಳಲ್ಲಿ ನನ್ನದು ಎಂಬ ಬುದ್ಧಿಯನ್ನು ನಿಶೇಷವಾಗಿ ತೊರೆದು ಆ ಭಗವನ್ ನಾಮವನ್ನೇ ಬಾರಿ ಬಾರಿಗೂ ಉಚ್ಚರಿಸುತ್ತಾ ಆ ಭಗವಂತನಲ್ಲಿಯೇ ಮನಸ್ಸನ್ನು ನೆಲೆಗೊಳಿಸುವೆನು ಎಂದು ಅಜಾಮಿಳನು ಮನಸ್ಸಿನಲ್ಲಿ ಪಶ್ಚಾತ್ತಾಪದಿಂದ ಕೊರಗುತ್ತಾ ಆ ಸಜ್ಜನರೊಡನೆ ಕ್ಷಣ ಮಾತ್ರದ ಸಹವಾಸದಿಂದ ವಿರಕ್ತಿಯನ್ನು ಹೊಂದಿ ಆ ಕ್ಷಣವೇ ಗಂಗಾದ್ವಾರಕ್ಕೆ ಹೊರಟನು. ಅಲ್ಲಿ ಭಕ್ತಿಯೋಗವನ್ನು ಹಿಡಿದು ಮನಸ್ಸನ್ನು ಇಂದ್ರಿಯಗಳನ್ನು ಜಯಿಸಿ ಮೊದಲು ದೇಹಕ್ಕಿಂತಲೂ ಬೇರೆಯಾದ ಆತ್ಮಸ್ವರೂಪದಲ್ಲಿ ಮನಸ್ಸನ್ನು ಸೇರಿಸಿದನು. ಆಮೇಲೆ ಆ ಜೀವಾತ್ಮಕ್ಕೂ ಅಂತರಾತ್ಮನಾದ ಪರಮಾತ್ಮ ಸ್ವರೂಪವನ್ನು ಧ್ಯಾನಿಸುವುದಕ್ಕೆ ತೊಡಗಿ ಕೇವಲ ಜ್ಞಾನಮಯವಾದ ಭಗವಂತನ ತೇಜಸ್ಸಿನಲ್ಲಿ ಬುದ್ಧಿಯನ್ನು ನೆಲೆಗೊಳಿಸಿದನು. ಹೀಗೆ ಶಬ್ದಾದಿ ವಿಷಯಗಳಿಂದ ಬುದ್ಧಿಯನ್ನು ತಿರುಗಿಸಿ ಭಗವತ್ ಸ್ವರೂಪದಲ್ಲಿ ನೆಲೆಗೊಳಿಸುವಷ್ಟರಲ್ಲಿ ಹಿಂದೆ ಬಂದಿದ್ದ ಆ ನಾಲ್ವರು ವಿಷ್ಣುದೂತರು ತಿರುಗಿ ಕಾಣಿಸಿಕೊಂಡರು. ಒಡನೆಯೇ ಅಜಾಮಿಳನು ಅವರ ಪಾದಗಳನ್ನು ಹಿಡಿದು ತಲೆಬಗ್ಗಿ ನಮಸ್ಕರಿಸಿ ಆ ಕ್ಷಣವೇ ಗಂಗಾದ್ವಾರದಲ್ಲಿ ಶರೀರ ತ್ಯಾಗವನ್ನು ಮಾಡಿದನು. ಒಡನೆಯೇ ಅವನಿಗೆ ವಿಷ್ಣುದೂತರಿಗೆ ಸಮಾನವಾದ ದಿವ್ಯ ರೂಪವುಂಟಾಯಿತು. ಆ ನಾಲ್ವರೊಡಗೂಡಿ ಸುವರ್ಣಮಯವಾದ ಒಂದಾನೊಂದು ದಿವ್ಯ ವಿಮಾನದಲ್ಲಿ ಕುಳಿತು ಅರ್ಚಿರಾದಿ ಮಾರ್ಗದಿಂದ ಹೊರಟು ವಿಷ್ಣು ಸಾನ್ನಿಧ್ಯವನ್ನು ಸೇರಿದನು. ಓ ಪರೀಕ್ಷಿತ್ ರಾಜ, ಭಗವನ್ನಾಮದ ಮಹಿಮೆಯನ್ನು ನೋಡಿದೆಯಲ್ಲವೇ? ಅಜಾಮಿಳನು ಸಮಸ್ತ ಧರ್ಮಗಳನ್ನು ಬಿಟ್ಟು ಶೂದ್ರ ಸ್ತ್ರೀ ಸಹವಾಸದಿಂದ ಪತಿತನಾಗಿದ್ದವನು. ವೇದಾಧ್ಯಯನಾದಿ ಕರ್ಮಗಳೆಲ್ಲವನ್ನೂ ಬಿಟ್ಟು ಪಾಪ ಕರ್ಮಗಳನ್ನೇ ನಡೆಸುತ್ತಿದ್ದವನು. ಇಂಥವನು ಯಮಪಾಶದಿಂದ ಬಿಗಿಯಲ್ಪಟ್ಟು ನರಕದಲ್ಲಿ ಬೀಳುತ್ತಿದ್ದಾಗ ಒಂದಾವರ್ತಿ ನಾರಾಯಣ ಎಂಬ ನಾಲ್ಕಕ್ಷರಗಳನ್ನು ಬಾಯಿಂದ ನುಡಿದ ಮಾತ್ರಕ್ಕೆ ಮುಕ್ತಿಯನ್ನು ಹೊಂದಿದವನಲ್ಲವೇ?
ಮುಕ್ತಿಯನ್ನು ಹೊಂದಿದನಲ್ಲವೇ? ಆದುದರಿಂದ ಮೋಕ್ಷಾಪೇಕ್ಷೆಯುಳ್ಳವನು ಸಂಸಾರ ಕಾರಣವಾದ ಕರ್ಮ ಬಂಧವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಭಗವನ್ ನಾಮ ಸ್ಮರಣಕ್ಕಿಂತಲೂ ಬೇರೆ ಉಪಾಯವಿಲ್ಲ. ರಜಸ್ತಮೋ ಗುಣಗಳಿಂದ ಕಲುಷಿತವಾದ ಮನಸ್ಸು ಸಂಸಾರ ಕಾರಣಗಳಾದ ಕರ್ಮಗಳಲ್ಲಿ ಪ್ರವರ್ತಿಸದಂತೆ ಮಾಡಬೇಕಾದರೂ ಇದಕ್ಕಿಂತಲೂ ಉತ್ತಮವಾದ ಉಪಾಯವಿಲ್ಲ. ರಾಜೇಂದ್ರ, ಗೋಪ್ಯವಾಗಿಯೂ ಪಾಪ ನಿವಾರಕವಾಗಿಯೂ ಇರುವ ಈ ಇತಿಹಾಸವನ್ನು ಯಾವನು ಶ್ರದ್ಧೆಯಿಂದ ಕೇಳುವನು, ಯಾವನು ಹೇಳುವನು, ಅವನು ಯಮಭಟರ ಕೈಗೆ ಸಿಕ್ಕಲಾರನು, ನರಕದಲ್ಲಿಯೂ ಬೀಳಲಾರನು. ಮಹಾಪಾಪಿಯಾದರೂ ಇದನ್ನು ಕೇಳಿದ ಮೇಲೆ ವಿಷ್ಣು ಲೋಕವನ್ನು ಹೊಂದುವನು. ಮರಣಾವಸ್ಥೆಯಲ್ಲಿದ್ದ ಅಜಾಮಿಳನು ತನ್ನ ಮಗನನ್ನು ಕರೆಯುವ ನೆವದಿಂದ ಒಂದಾವರ್ತಿ ಹರಿನಾಮವನ್ನು ಉಚ್ಚರಿಸಿದ ಮಾತ್ರಕ್ಕೆ ವಿಷ್ಣು ಸಾನ್ನಿಧ್ಯವನ್ನು ಹೊಂದಿದಾಗ ಯಾವಾಗಲೂ ಆ ಹರಿಗುಣಗಳನ್ನೇ ಶ್ರದ್ಧೆಯಿಂದ ಕೀರ್ತಿಸತಕ್ಕವರಿಗೆ ಮೋಕ್ಷ ಉಂಟಾಗುವುದು ಎಂಬುದನ್ನು ಕೇಳಬೇಕೇ ಎಂದನು. ಇಲ್ಲಿಗೆ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.